ರಾಜ್ಯದಲ್ಲಿ ಭೂ ಒಡೆತನ ಮೀಸಲಾತಿ ಸೌಲಭ್ಯ ಕಲ್ಪಿಸಿ ಶೋಷಿತ ಸಮುದಾಯಗಳಿಗೆ ಅಸ್ಮಿತೆಯನ್ನು ತಂದುಕೊಟ್ಟ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು ಸಾಮಾಜಿಕ ಕ್ರಾಂತಿ ಹಾರಿಕಾರ ಎಂದು ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿ ಹೇಳಿದರು. ಚಿಂಚೋಳಿ ಪಟ್ಟಣದ ಚಂದಾಪುರ ದೇವರಾಜ್ ಅರಸು ಭವನದಲ್ಲಿ ತಾಲೂಕಾ ಆಡಳಿತ ವತಿಯಿಂದ ಮಾಜಿ ಮುಖ್ಯಮಂತ್ರಿಗಳಾದ ಹಾಗೂ ಸಾಮಾಜಿಕ ಪರಿವರ್ತನೆಯ ಹಾರಿಕಾರ ಡಿ ದೇವರಾಜ್ ಅರಸು ರವರ ಒನ್ನೂರ ಹತ್ತನೇ ಜನ್ಮದಿನೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಉಳುವವನೇ ಭೂಮಿಯ ಒಡೆಯ ಕಾಯ್ದೆ ರಾಜ್ಯದ ಹಲವು ಜನರಿಗೆ ಭೂ ಒಡೆತನ ಹಕ್ಕು ನೀಡಿತು. ನಿರುದ್ಯೋಗಿಗಳಿಗೆ ಸಹಾಯಧನದಂತಹ ಕಾರ್ಯಕ್ರಮಗಳನ್ನು ರೂಪಿಸಿ ಸಾವಿರಾರು ಯುವ ಜನರಿಗೆ ನೆರವಾದರು. ಜೀತ ಪದ್ಧತಿ, ಮಲ ಹೊರುವ ಪದ್ಧತಿ ನಿರ್ಮೂಲನೆ ಮೂಲಕ ಸಾಮಾಜಿಕ ಪರಿವರ್ತನೆಗೆ ಶ್ರಮಿಸಿದ್ದರು. ಸಮಾಜಮುಖಿ ಕಾರ್ಯಗಳತ್ತ ಅವರು ಮನಸ್ಸು ಸದಾ ತುಡಿಯುತ್ತಿತ್ತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಚಿಂಚೋಳಿ ಪುರಸಭೆ ಅಧ್ಯಕ್ಷರಾದ ಆನಂದ್ ಟೈಗರ್, ವೆಂಕಟೇಶ್ ದುಗ್ಗನ್, ನಿಂಗಮ್ಮ ಬಿರಾದರ್, ಅನುಸೂಯ ಎಸ್ ಚೌಹಾಣ್, ಬಸವರಾಜ್ ಮಲಿ, ವೀರ್ಶೆಟ್ಟಿ ರಾಥೋಡ್, ಮಲ್ಲಿಕಾರ್ಜುನ್ ಪಾಲಮೂರ್, ಅಶೋಕ್ ಹೂವಿನಭಾವಿ ಇತರರು ಇದ್ದರು.
S C S T O B ಸಿಗಳಿಗೆ ಯಾವುದೇ ಒಂದು ರಾಜಕೀಯ ನೆಲೆ ಆಗ್ಬೋದು ಅಥವಾ ಬೇರೆ ಯಾವುದೇ ಸೌಲಭ್ಯಗಳು ಇದ್ದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಈ S C S T O B ಸಿಗಳನ್ನು ಮೇಲೆತ್ತಬೇಕಂತೇಳಿ ಎಲ್ಲೆಲ್ಲಿ ವಿದ್ಯಾವಂತರಿದ್ದಾರೆ, ಎಲ್ಲೆಲ್ಲಿ ಸ್ವಲ್ಪ ಆ, ಆ, ರಾಜಕೀಯವಾಗಿ ಓಡಾಡ್ಕೊಂಡಿರ್ತಾರಲ್ಲ ಅಂಥವ್ರನ್ನ ಹುಡುಕಿ ಹುಡುಕಿ ಕರೆದು ಟಿಕೆಟ್ ಕೊಟ್ಟು ಇವತ್ತ ರಾಜಕೀಯನ ನೆಲೆಯನ್ನು ಕಲ್ಪಿಸಿಕೊಟ್ಟಂಥವ್ರು ಡಿ ದೇವರಾಜ ಅರಸರವರು. ಅದೇ ರೀತಿ ಭೂಮಿ ಅಂದರೆ ಏನಂತ ಗೊತ್ತಿದ್ದಿಲ್ಲ ನಮ್ಮ ಎಸ್ ಸಿ ಎಸ್ ಟಿ ಎಷ್ಟೋ ಜ ಜಾತಿಗಳಿಗೆ. ಜಮೀನು ಅನ್ನೋದೇ ಗೊತ್ತಿದ್ದಿಲ್ಲ, ಬರೇ ಇನ್ನೊಬ್ರು ಹೊಲ್ದಾಗ ಹೋಗಿ ದುಡಿಯೋದೊಂದೇ ಗೊತ್ತಿತ್ತು. ಆದರೆ ಅಂಥವ್ರಿಗೆಲ್ಲರಿಗೆ ಭೂಮಿ ಹಕ್ಕನ್ನು ಉಳುವವನೇ ಹೊಲದ ಮಾಲೀಕ ಅಂತ ಏನು ಮಾಡಿದ್ರು ದೇವರಾಜ ಅರಸು ಅವರು. ಇವತ್ತು ಏನಾದ್ರೂ S C S T O B ಸಿಗಳಿಗೆ ಏನಾದರೂ ಸ್ವಲ್ಪ ನಾಲ್ಕು ಎಕರೆ ಐದು ಎಕರೆ ಜಮೀನು ಅದಂದರೆ ಅದಕ್ಕೆ ಕಾರಣೀಕರ್ತರು ದೇವರಾಜ ಅರಸು ಅವರು. ಇವತ್ತು ನೀವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಇಲ್ಲಿ ಕುಂತಿದ್ದೀರಿ ಅಂತಂದ್ರೆ.
ಅವರು ಹುಟ್ಟಿದ್ದು ಮೈಸೂರು ಸಂಸ್ಥಾನದ ಒಂದು ದೇವರಾಜ ಮತ್ತು ದೇವಿ ಕಮ್ಮಣ್ಣ ದಂಪತಿಗಳ ಉದರದಲ್ಲಿ ಹತ್ತೊಂಬತ್ತು ನೂರ ಹದಿನೈದು ಆಗಸ್ಟ್ ಇಪ್ಪತ್ತನೇ ತಾರೀಕು. ಗುರುಗಳವರ ಮಾರ್ಗದರ್ಶನದಿಂದ, ಬಸಲಿಂಗಪ್ಪನವರ ಒತ್ತಾಯದಿಂದಾಗಿ ಅವರು ಚುನಾವಣೆಯಲ್ಲಿ ನಿಲ್ತಾರೆ. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಪ್ರಥಮ ಮಹಾ ಚುನಾವಣೆಗಳು ನಮ್ಮ ದೇಶದಲ್ಲಿ ಆಯ್ತು. ಪ್ರ- ಪ್ರಥಮ ಸಾರ್ವತ್ರಿಕ ಚುನಾವಣೆ ಹತ್ತೊಂಬತ್ತು ನೂರ ಐವತ್ತೆರಡು ಅಕ್ಟೋಬರ್ ಇಂದ ಹತ್ತೊಂಬತ್ತು ನೂರ ಐವತ್ತರ ಅಕ್ಟೋಬರ್ ಹತ್ತೊಂಬತ್ತು ನೂರ ಐವತ್ತು.
ಈ ಭಾಗದವರು ನಾವೆಲ್ಲ ನಿಜಾಮ ಮೈಸೂರು ಸಂಸ್ಥಾನದಲ್ಲಿ ಮೈಸೂರು ಮಹಾರಾಜರು ಆಳ್ವಿಕೆಯನ್ನ ಮಾಡ್ತಿದ್ರು. ಈ ಮೈಸೂರು ಸಂಸ್ಥಾನದ ರಾಜರು ಇಡೀ ಭಾರತ ಇತಿಹಾಸದಲ್ಲಿಯೇ ಒಂದು ವಿಶಿಷ್ಟವಾದಂತಹ ಹೆಸರನ್ನ ಹಾಕಿದ್ದಾರೆ. ಕಾರಣ ಏನು ಅಂದ್ರೆ, ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ ಅವರು ಈ ಪ್ರಜಾ ಸತ್ತಾತ್ಮಕ ಒಂದು ಅಧಿಕಾರವನ್ನ ಜಾರಿ ತಂದಿದ್ರು. ಅವರು ಪ್ರಜಾಪ್ರತಿನಿಧಿ ಸಭೆಯನ್ನ ಆವಾಗಲೇ ಎಲೆಕ್ಷನ್ ಮುಖಾಂತರ ತಮ್ಮ ಆಡಳಿತದಲ್ಲಿ ಇಟ್ಕೊಂಡು ಅಧಿಕಾರವನ್ನ ಚಲಿಸಿದ ಹೆಸರಾಗಿದೆ. ಬಸವಣ್ಣನನ್ನ ಹೇಳ್ಕೊಂಡು, ನಾಲ್ವಡಿ ಕೃಷ್ಣರಾಜರಂತ ಹೇಳ್ಕೊಂಡು, ಡಿ ದೇವರಾಜ ಅರಸರವರೆಗೆ ಒಂದ್ ಕಡೆ ಒಬ್ಬ ಮಾತನ್ನ ಹೇಳ್ತಾರೆ. ದೇವರಾಜ ಅರಸ ಆ ಚೆನ್ನಯ್ಯ ಅಂತಕ್ಕಂಥ ಒಬ್ಬ ವ್ಯಕ್ತಿ ಹೇಳ್ತಾರೆ, ಈ ನಾಡು ಕಂಡಂತ ಎಲ್ಲಾ ಮುಖ್ಯಮಂತ್ರಿಗಳ ಒಂದು ತಕಡಿಯಲ್ಲಿ ಒಂದು ತಕಡಿ ಹಿಡ್ಕೊಂಡು ಈ ನಾಡು ಕಂಡಂತ ಇಲ್ಲಿವರೆಗಿರುವಂತ ಎಲ್ಲ ಮುಖ್ಯಮಂತ್ರಿಗಳಿಗೆ ಒಂದು ಕಡೆ ಮಾಡಿ ದೇವರಾಜ ಅರಸರ ಒಂದು ಕಡೆ ತೂಕ ಹಾಕಿದ್ರೆ ದೇವರಾಜ ಅರಸರೇ ಸ್ವಲ್ಪ ಹೆಚ್ಚು ತೂಗ್ತಾರೆ ಹೊರತಾಗಿ ಉಳಿದವರಲ್ಲ ಅಂತ. ಅಷ್ಟು ಕೆಲಸಗಳನ್ನ ಡಿ ದೇವರಾಜ ಅರಸರು ಮಾಡಿದ್ರು ಅಂತ. ಬಂಧುಗಳೇ, ಈ.